ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಸೇರಿರುವ ನಟ ದರ್ಶನ್‌ಗೆ ಸಿದ್ಧಾರೂಢ ಅಜ್ಜನ ಚರಿತ್ರೆ ಕೃತಿಯನ್ನ ಶ್ರೀಮಠದ ಧರ್ಮದರ್ಶಿ ಡಾಕ್ಟರ್ ಗೋವಿಂದ ಮಣ್ಣೂರು ವೈಯಕ್ತಿಕವಾಗಿ ಕಳುಹಿಸಿಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ ತಮಗೆ ಓದಲು ಪುಸ್ತಕಗಳ ವ್ಯವಸ್ಥೆ ಮಾಡಿ ಎಂದು ಜೈಲಾಧಿಕಾರಿಗಳಿಗೆ ಮನವಿ ಮಾಡಿದ್ದರು. ಜೈಲಲ್ಲಿರುವ ಕಾರಣ ಅವರ ಆತ್ಮಬಲ ಕುಸಿದಿದೆ. ಅವರಲ್ಲಿ ಆಧ್ಯಾತ್ಮಿಕ ಬಲ ಬರಲಿ ಎಂದು ಆಶಿಸಿ ಡಾಕ್ಟರ್ ಮಣ್ಣೂರು ಅವರು ಶ್ರೀ ಸಿದ್ಧಾರೂಢ ಚರಿತ್ರೆಯ ಪುಸ್ತಕವನ್ನ ಕೊರಿಯರ್ ಮೂಲಕ ಕಳುಹಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ಮಾಧ್ಯಮದ ಜತೆಗೆ ಮಾತನಾಡಿರುವ ಮಣ್ಣೂರು, ದರ್ಶನ್ ಅವರ ಆಧ್ಯಾತ್ಮಿಕ ಬಲ ಹೆಚ್ಚಲಿ ಎಂದು ಆಶಿಸಿ ಈ ಪುಸ್ತಕ ವೈಯಕ್ತಿಕವಾಗಿ ಕಳಿಸಿಕೊಟ್ಟಿದ್ದೇನೆ ಎಂದು ತಿಳಿಸಿದರು.
ನಾನು ಇವತ್ತು ಬೆಳಿಗ್ಗೆ ಮಠಕ್ಕೆ ಹೋದಾಗ ಸಿದ್ಧಾರೂಢರ ದರ್ಶನ ಮಾಡಿಕೊಂಡಾಗ ನಮ್ಮ ದರ್ಶನ್ ಅವರ ಚಿತ್ರಗಳು ಒಂದೆರಡು ಚಿತ್ರಗಳಲ್ಲಿ ಶೂಟಿಂಗ್ ಆಗಿದ್ದು ನಮಗೆ ವಿಷಯ ತಿಳಿತು. ಆದ್ದರಿಂದ ಅವ್ರಿಗೆ ಪುಸ್ತಕಗಳ ಕೊರತೆ ಇದೆ ಓದಲಿಕ್ಕೆ, ಬರೀ ಧ್ಯಾನ ಮಾಡ್ತಾರೆ, ನಿದ್ದೆ ಬರೋದಿಲ್ಲ ಅನ್ನುವಂಥ ವಿಷಯಗಳು ತಿಳಿದಾಗ ನಮ್ಮ ಸಿದ್ಧಾರೂಢರ ಚರಿತಾಮೃತ ಅನ್ನುವಂಥ ಒಂದು ಪುಸ್ತಕವನ್ನು, ಆಧ್ಯಾತ್ಮಿಕವಾದಂಥ ಅಜ್ಜ ಅವರ ಒಂದು ಇತಿಹಾಸ ಇದ್ದಂಥ ಒಂದು ಪುಸ್ತಕವನ್ನು ನಾವು ಅವ್ರಿಗೆ ಕಳಿಸಿದ್ದೀವಿ. ಇದರಿಂದ ಅದನ್ನು ಓದೋದ್ರಿಂದ ಅವ್ರಿಗೆ ನೆಮ್ಮದಿ ಬರ್ತದೆ, ಧೈರ್ಯ ಬರ್ತದೆ, ಆಮೇಲೆ ಮಾನಸಿಕವಾಗಿ ಒಂದು ಉತ್ಸಾಹ ಸ್ಥಿರತೆ ಬರ್ತದೆ ಅನ್ನೋ ದೃಷ್ಟಿಯಿಂದ ಆ ಪುಸ್ತಕವನ್ನು ನಾವು ಅವ್ರಿಗೆ ಇವತ್ತು ಕಳಿಸಿದ್ವಿ. ವಿಷಾದನೀಯ. ಅದಕ್ಕೆ ಮುಂದೆ ಕಾನೂನಿನ ಪ್ರಕಾರ ಏನಾಗ್ತದೆ ಆಗ್ತದೆ. ಆದರೆ ನಾವು ಮಾತ್ರ ಆ ಚರಿತ್ರೆ ಓದೋದ್ರಿಂದ ಅವ್ರಿಗೆ ಮಾನಸಿಕವಾದಂಥ ಒಂದು ನೆಮ್ಮದಿ ಸಿಗಲಿ ಅಂತ ತಿಳ್ಕೊಂಡು ನಾವು ಅದನ್ನು ಕಳಿಸಿದ್ವಿ. ಓಕೆ.
ನಟ ದರ್ಶನ್ ಅವರು ಈ ಹಿಂದೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದಿರುವ ಫೋಟೋ ಹಾಗೂ ಪೋಸ್ಟ್ ಮಾಡಿರುವ ಕವರ್ ಈಗ ವೈರಲ್ ಆಗ್ತಿದೆ. 9 live news, Hubballi.